Kalaburagi ನಗರದ 90 ಫೀಟ್ ರಸ್ತೆಯಲ್ಲಿ ಹಗಲು ಹೊತ್ತಿನಲ್ಲೂ ಬೀದಿ ದೀಪಗಳು ಉರಿಯುತ್ತಿರುವುದು ನಿಜಕ್ಕೂ ಬೇಜವಾಬ್ದಾರಿತನದ ಪರಮಾವಧಿ. ವಿದ್ಯುತ್ ಉಳಿತಾಯದ ಬಗ್ಗೆ ಜನರಿಗೆ ಪಾಠ ಮಾಡುವ ಇಲಾಖೆಗಳೇ ಈ ರೀತಿ ಸಂಪನ್ಮೂಲವನ್ನು ಪೋಲು ಮಾಡುತ್ತಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ನ್ಯಾಯಸಮ್ಮತ ಕಾರಣವಾಗಿದೆ. ವಿದ್ಯುತ್ ಪೋಲು: ನಗರದ ಹಲವೆಡೆ ಲೋಡ್ ಶೆಡಿಂಗ್ ಸಮಸ್ಯೆ ಇರುವಾಗ ಮಧ್ಯಾಹ್ನದ ಹೊತ್ತಿನಲ್ಲಿ ದೀಪಗಳು ಉರಿಯುತ್ತಿರುವುದು ಅಕ್ಷಮ್ಯ. ನಿರ್ವಹಣೆಯ ಕೊರತೆ, ಸ್ವಯಂಚಾಲಿತ ಸ್ವಿಚ್ಗಳ ಆಟೋಮ್ಯಾಟಿಕ್ ಸೆನ್ಸರ್ಸ್ ವೈಫಲ್ಯ ಅಥವಾ ಸಿಬ್ಬಂದಿಗಳ ನಿರ್ಲಕ್ಷ್ಯವೇ ಈ ಸಮಸ್ಯೆಗೆ ಮೂಲ ಕಾರಣ. ಅಧಿಕಾರಿಗಳ ಮೌನ: ಸಾರ್ವಜನಿಕರು ಪದೇ ಪದೇ ದೂರು ನೀಡಿದರೂ ಜೇಸ್ಕಾಂ ಇಂದ ಯಾವುದೇ ಶಾಶ್ವತ ಪರಿಹಾರ ಸಿಕ್ಕಿಲ್ಲದಿರುವುದು ದುರದೃಷ್ಟಕರ.